ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಮಾಹಿತಿ ನೋಡೋಷ್ಟರಲ್ಲಿ ಗೊತ್ತಾಗಿರ್ತದೆ, ಲಾಟ್ರಿ ಬೆಳೆ ಯಾರಿಗುಂಟು ಯಾರಿಗಿಲ್ಲ, ಸಿಕ್ಕಿದ್ರೆ ಶಿಕಾರಿ, ಇಲ್ಲಾಂದರೆ ಬಿಕಾರಿ ಅಷ್ಟೇ. ಏನಪ್ಪ ಅಂತ ಹೇಳಿದ್ರೆ ಇದಕ್ಕೆ ಇನ್ವೆಸ್ಟ್ಮೆಂಟ್ ಕಡಿಮೆ ಅನ್ನೋದು ಬಿಟ್ಟರೆ ಇನ್ನೊಂದು ಏನಪ್ಪ ಅಂದರೆ ಚೆನ್ನಾಗಿ ರೇಟ್ ಇತ್ತಂದರೆ ಇದರಂಥ ಬೆಳೆ ಇನ್ನೊಂದಿಲ್ಲ, ರೇಟ್ ಇಲ್ಲ ಅಂತ ಹೇಳಿದ್ರೆ ಇದರಷ್ಟು ಬೇಜಾರು ಬೆಳೆನೂ ಇನ್ನೊಂದಿಲ್ಲ. ರೇಟ್ ಇದ್ದರೆ ಪರವಾಗಿಲ್ಲ, ಎಲ್ಲ ಬಂದು ತಗೊಂಡು ಹೋಯ್ತಾರೆ. ರೇಟ್ ಇಲ್ಲ ಅಂತ ಹೇಳಿದ್ರೆ ದನಗಳಿಗೋ ಗಿನಗಳಿಗೋ ಹೊರ್ದು ಹಾಕ್ಬೇಕಾಗ್ತದೆ. ಸೊ ಅದೊಂದು ದೊಡ್ಡ ಪ್ರಾಬ್ಲಮ್, ಅದಕ್ಕೆ ಇದನ್ನು ಲಾಟ್ರಿ ಬೆಳೆ ಅನ್ನೋದು. ಇಂದಿನ ಮಾಹಿತಿ ಬಂದು ಕೊತ್ತಂಬರಿ ಸೊಪ್ಪು ಬಗ್ಗೆ ಐತೆ. ಕೊತ್ತಂಬರಿ ಅಂತಾರೆ, ಧನಿಯಾ ಅಂತಾರೆ, ಇಂಗ್ಲೀಷಾಗ coriander ಅಂತಾರೆ, coriander leaves ಯಾವುದಾದ್ರೂ ಅನ್ಕೊಳ್ಳಿ ಒಂದೇ. ಸೊ ಇದು ಬಂದು ಏನಪ್ಪ ಅಂತ ಹೇಳಿದ್ರೆ ಇಷ್ಟು ದಿನ ಸ್ವಲ್ಪ ನಾಟಿ ಬೆಳೀತಾ ಇದ್ರು, ನಾಟಿ ಕೊತ್ತಂಬರಿ ಸೊಪ್ಪು. ನಾಟಿ ಕೊತ್ತಂಬರಿ ಸೊಪ್ಪು ಗೊತ್ತೇ ಇರುತ್ತೆ ಎಲ್ಲರಿಗೂ, ಫ್ರಾಗ್ರೆನ್ಸ್ ಅಂದರೆ ಸ್ಮೆಲ್ಲು ತುಂಬಾ ಚೆನ್ನಾಗಿರ್ತದೆ. ಅದಾದಮೇಲೆ ಏಷ್ಯನ್ನು ಮತ್ತು ಇನ್ನು ಏಷ್ಯನ್ FI, Surender ಅದು ಯಾವ್ದ್ಯಾವುದೋ ಅದು ಬೆಳೀತಾ ಇದ್ರು. ಅದು ಬಂದು 45 ದಿನದ ಬೆಳೆ. ಸೊ ಇವಾಗ ಬಂದು ಏನಪ್ಪ ಅಂತ ಹೇಳಿದ್ರೆ ತಿಂಗಳಿಗೆಲ್ಲ ಕೊತ್ತಂಬರಿ ಸೊಪ್ಪು ಬರ್ತದೆ. ಸೊ ಅಂಥ ವೆರೈಟಿಗಳನ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಸೊ ಅಂಥದ್ರಲ್ಲಿ ಒಂದಾದ ಕೊತ್ತಂಬರಿ ಸೊಪ್ಪು ಇದು 30 ದಿನದ ಕೊತ್ತಂಬರಿ ಸೊಪ್ಪು. ಸೊ ಇದನ್ನು ಬೆಳೆದಿರೋರು ಮತ್ತು ಏನೇನು ಮಾಡಿದ್ದಾರೆ ಇದಕ್ಕೆ, ಸೊ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇವಾಗ ನೋಡ್ತಾ ಹೋಗೋಣ ಸ್ನೇಹಿತರೆ. ಯಾರು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾರೆ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಇದು ಬಂದು ಇವ್ರು ಬಂದು ಫಸ್ಟು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ವಿಡಿಯೋ ಇವ್ರದ್ದೇ ಮಾಡಿದ್ದಿದ್ದು. ಸುಮಾರು ದಿನ ಆದಮೇಲೆ ಇವತ್ತು ಸಿಕ್ಕಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಮಂಜಣ್ಣ ಅವ್ರಕ.
ನಮಸ್ಕಾರ.
ಯಾವ್ದಣ್ಣ ಇದು ಕೊತ್ತಂಬರಿ ಸೊಪ್ಪು?
ಅದು ಇಂಡಿಯನ್ ಸೀಡ್ಸ್, Indus seeds.
ಇಂಡಸ್. ಇಲ್ಲಿ ತೋರಿಸ್ರಿ ಈ ಕಡೆ ನೋಡ್ತಿರ್ಬೋದು ಸ್ನೇಹಿತರೆ, ಇಂಡಸ್ ಸೀಡ್ಸು ರೋಶಿನಿ ಅನ್ನೋ ವೆರೈಟಿ 30 ದಿನ ಇಂಪೋರ್ಟೆಡ್ ಅಂತ ಇದು. ಸೊ 30 ದಿನಕ್ಕೆಲ್ಲ ಬೆಳೆ ಬರುತ್ತೆ. ಮಂಜಣ್ಣ, ಇದಕ್ಕೆ ಮೊದಲು ಇದರಲ್ಲೂ ಕೊತ್ತಂಬರಿ ಸೊಪ್ಪು ಹಾಕಿದ್ರಲ್ಲ, ಸೊ ಅದು ಏಷ್ಯನ್ FI ಹಾಕಿದ್ರಿ.
ಹಾಂ, ಹಾಕಿದ್ರಿ. ಹಾಂ,
ಸೊ ಅದೆಷ್ಟಕ್ಕೆ ಕೊಟ್ಟಿದ್ರಿ?
ಅದು 80,000ಕ್ಕೆ.
80,000ಕ್ಕೆ. ಸೊ ಅದಾದಮೇಲೆ ಒಂದು ಸ್ವಲ್ಪ ದಿನ ಗ್ಯಾಪಲ್ಲಿ ರೇಟ್ ರೈಸ್ ಆಯಿತು, ಮತ್ತು ಇವಾಗ ಒಂದು ಸ್ವಲ್ಪ ಡೌನು ಅಂತಾರೆ.
ಹಾಂ
ಸೊ ಈ ಪರ್ಟಿಕ್ಯುಲರ್ ಆಗಿ ನೋಡಿ ಸ್ನೇಹಿತರೆ, ಇಷ್ಟು ಲ್ಯಾಂಡನ್ನು ಲಾಸ್ಟ್ ಟೈಮ್ ಬಂದು 80,000ಕ್ಕೆ ಕೊಟ್ಟಿದ್ರು ಸ್ನೇಹಿತರೆ. ಸೊ ಮಂಜಣ್ಣ, ಇವಾಗ ಯಾಕೆ ಮತ್ತೆ ರಿಪೀಟ್ ಮಾಡಿದ್ರಲ್ಲ ಕೊತ್ತಂಬರಿ ಸೊಪ್ಪು, ಚೆನ್ನಾಗಿ ಬರ್ತದಾ?
ಹಾಂ, ಬಂದೈತೆ, ಚೆನ್ನಾಗಿ ಬಂದೈತೆ.
ಚೆನ್ನಾಗಿ ಬಂದೈತೆ. ಯಾಕೆ ಅದೇ ಹಾಕ್ಬೋದಾಗಿತ್ತಲ್ಲ ಏಷ್ಯನ್?
ಅದು ಲೇಟ್ ಆಗ್ತೈತೆ ಅಂತ, ಇದು ಅರ್ಜೆಂಟಾಗಿ ಬರ್ತೈತೆ ಅಂತ ಹೇಳಿದ್ರು.
ಹ್ಞೂ, ಮತ್ತೆ ಹಾಕಿದ್ದಕ್ಕೆ ಹಾಕಿದ್ರೆ ಅದು ಬೆಳೆ?
ಅದಕ್ಕೆ ಅದು ಬೇರೆ 1.5 ತಿಂಗ್ಳದ್ದು ಹಾಕಿದ್ರೆ ಸಾಯ್ತೈತೆ ಅಂತಾರೆ, ಇದು ತಿಂಗ್ಳದ್ದು ಹಾಕಿದ್ರೆ ಏನು ಸಾಯಲ್ಲ ಅಂದರು.
ಹ್ಞೂ ಹ್ಞೂ
ಅದಕ್ಕೆ ನೋಡೋಣ ಅಂತ ಹೇಳಿ ಹೊಸ್ದಾಗಿ.
ಹೊಸದಾಗಿ ಇದೇ ಫಸ್ಟ್ ಟೈಮ್ ಚೆಲ್ಲಿರೋದಾ ತಿಂಗಳದು?
ಹಾಂ, ಇದೇ ಫಸ್ಟ್. ಹಾಂ, ತಿಂಗ್ಳು.
ಈ ಎಲೆ ಎಲ್ಲ ತುಂಬ ಚೆನ್ನಾಗಿ ಅಗಲವಾಗಲ್ವಾಗಿದೆ.
ಹಾಂ,
ನೋಡೋಣ, ರೇಟ್ ಇದ್ದರೆ ಏನೋ ಒಂದು ಹೊಡ್ಕೊಂಡು ಹೋಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇದು ಪಾರ್ಸಲ್ಗೆ ತಡೆಯಲ್ಲ ಅಂತಾರೆ, ನಿಜಾನ?
ಹ್ಞೂ, ಏನೋ ತಡೆಯಲ್ಲ ಅಂತ ನಾವು ಇದೇ ಹೊಸ್ದಾಗಿ ಹಾಕಿರೋದು, ನೋಡೋಣ.
ಹ್ಞೂ ಸೊ ಇದು ಅವತ್ತಿನ ಮಾರ್ಕೆಟ್ಗೆ ಚೆನ್ನಾಗಿರ್ತದೆ, ಲಾಂಗ್ ಎಲ್ಲ ಕಳಿಸೋದಕ್ಕೆ ಆಗೋದಿಲ್ಲಲ್ಲ.
ಚೆನ್ನಾಗಿ ಆಗೋದಿಲ್ಲ.
ಇನ್ನು ಮಳೆ ಗಿಳೆ ಜಾಸ್ತಿ ಬಿದ್ದರೆ ಏನಾದರೂ ಇದಕ್ಕೆ ತೊಂದರೆನಾ?
ಹಾಂ, ತೊಂದರೆ.
ತೊಂದರೆನಾ?
ಹಾಂ,
ಏನು ಮಳೆ ಬಿದ್ದರೆ ಸ್ವಲ್ಪ ತೇವಾಂಶ ಜಾಸ್ತಿ ಆದರೆ ಏನಾಗುತ್ತೆ?
ಎಲ್ಲ ಸುರು ರೋಗ ಬರ್ತದೆ, ಎಲ್ಲ ಹರ್ಕೋತದೆ.
ಹಾಂ, ಸುರುಗು ರೋಗನಾ?
ಹ್ಞೂ, ಇದು ಆಲೂಗಡ್ಡೆಗೆ ಬಂದಂಗೆ ಮಚ್ಚೆ ರೋಗ ಥರ.
ಯಾವ ರೀತಿ ಸ್ಟಾರ್ಟ್ ಆಗ್ತದೆ? ಸೊ ನೋಡ್ತಿರ್ಬೋದು ಸ್ನೇಹಿತರೆ, ನೋಡಿ ಅಲ್ಲಿ ಕಲರ್ ಡಿಫ್ರೆನ್ಸು, ಇಲ್ಲಿ ಕಲರ್ ಡಿಫ್ರೆನ್ಸ್ ನೀವು ಗಮನಿಸ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಈ ಸ್ಪ್ರಿಂಕ್ಲರ್ ಇರಿಗೇಷನ್ ಏನಿದೆ ಇದನ್ನು ಬಗ್ಸಿದ್ದಾರೆ. ಸೊ ನೀರು ತೇವಾಂಶ ಮತ್ತು ಇಲ್ಲಿ ನೋಡಿ ಡ್ರಿಪ್ ಪೈಪು ಇದು ಕಿತ್ಕೊಂಡು ನೀರು ಹರಿದಿರೋದು. ತೇವಾಂಶ ಜಾಸ್ತಿ ಆದರೆ ನೋಡಿ ಈ ರೀತಿ ಅರಿಶಿನ ಕಲರ್ ಬರ್ತದೆ. ಸೊ ಆದ್ದರಿಂದ ಸ್ವಲ್ಪ ತೇವಾಂಶ ಎಲ್ಲ ಇದಕ್ಕೆ ಒಂದು ಲಿಮಿಟಲ್ಲಿ ಇಟ್ಕೊಂಡಾಗ ಏನಾಗುತ್ತೆ, ತುಂಬ ಚೆನ್ನಾಗಿ ಬೆಳೆ ಬರುತ್ತೆ ಸ್ನೇಹಿತರೆ. ಸೊ ತೇವಾಂಶಗಳು ನೋಡಿ ಈ ಜಾಸ್ತಿ ನೀರು ಬಿದ್ದಿರೋ ಕಡೆ ಮಾತ್ರ ನಿಮಗೆ ಅರಿಶಿನ ಅರಿಶಿನ ಕಾಣಿಸ್ತದೆ. ಇನ್ನು ಉಳಿದಿದ್ದೆಲ್ಲ ಬಂದು ನಾರ್ಮಲ್ಲಾಗಿ ಡಾರ್ಕ್ ಗ್ರೀನ್ ಇರುತ್ತೆ ಸ್ನೇಹಿತರೆ. ಮಂಜಣ್ಣವರೇ, ಇನ್ನು ಇದಕ್ಕೆ ಬೀಜ ಏನು ರೇಟ್ ಅಂತ ಏನಾದರೂ ಗೊತ್ತಾ?
240 ರೂಪಾಯಿ KG.
KG 240 ರೂಪಾಯಿ. ಸೊ ಈ ಲ್ಯಾಂಡ್ಗೆ ಎಷ್ಟು ಹಾಕಿದ್ದೀರಾ ಬೀಜ?
15 KG ಹಾಕಿ.
15 KG, ಮುಕ್ಕಾಲು ಎಕರೆ ಬರುತ್ತಾ?
ಮುಕ್ಕಾಲು ಎಕರೆ.
ಮುಕ್ಕಾಲು ಎಕರೆಗೆ 15 KG ಹಾಕಿದ್ದೀರಾ. ಅದಾದಮೇಲೆ ಇದಕ್ಕೇನು ಉಳುಮೆ ಯಾವ ರೀತಿ ಮಾಡಿಸಿದ್ರೆ?
ಉಳುಮೆ ಬೀಡು ಕಳೆ ಹೊಡ್ಸಿ ಚೆನ್ನಾಗಿತ್ತು.
ಹ್ಞೂ,
ಈಚೆ ಮೇಲೆ ಚೆಲ್ಲಿದ್ದು ರೋಟ್ ಹೊಡ್ಸಿದ್ದು.
ಮೇಲೆ ಚೆಲ್ಲಿದ್ದು ರೋಡ್ ಓಡಿಸಿದ್ದು ಅಷ್ಟೇ, ಇನ್ನೇನೂ ಮಾಡಿಲ್ಲ.
ಹಾಂ, ಅಷ್ಟೇ. ಏನು
ಆಮೇಲೆ ಈ ಕಳೆ ಪ್ರಾಬ್ಲಮ್ಗೆ ಕಳೆ ಮದ್ದು ಹೊಡಿತೀರಲ್ವಾ, ಹೊಡೆದ್ರಾ?
ಹಾಂ, ಕಳೆ ಮಾಡಿ ಹೊಡೆದ್ರಿ. ಹಾಂ,
ನೋಡಿ ಸ್ನೇಹಿತರೆ, ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕ್ಯಾರೆಟ್ಗೆ ಹೊಡೆದಿದ್ನಲ್ಲ, ಅದೇ ಸೇಮ್ ಕಳೆ ಮದ್ದೆ ಗೋಲ್ ಅಂತಾರೆ. ಸೊ ಆಕ್ಸಿಫ್ಲೋರಾಫಿನ್ನು 23.5%ದು. ಸೊ ಅದನ್ನು ಸ್ಪ್ರೇ ಮಾಡಿದ್ದಾರೆ. ಮುಕ್ಕಾಲು ml ಹಾಕಿದರೆ, ಅರ್ಧ ml ಹಾಕಿದ್ರೆ?
ಮುಕ್ಕಾಲ ಮೇಲೆ.
ಮುಕ್ಕಾಲು ml ಹಾಕಿ, ಅಂದರೆ 1 ಲೀಟ್ರಿಗೆ ಮುಕ್ಕಾಲು ml ಹಾಕಿ ಸ್ಪ್ರೇ ಮಾಡಿದ್ದಾರೆ. ಸೊ ಕಳೆ ಒಂದು ಸ್ವಲ್ಪ ಹತೋಟಿಗೆ ಬರದೇ ಇರೋದಕ್ಕೆ ಕಾರಣ ಇದರಲ್ಲಿ ಸ್ವಲ್ಪ ಕಳೆ ಇದೆ. ಅವತ್ತು ಹೊಡೆದಿದ್ದ ದಿನ ಏನಾಯ್ತಪ್ಪ ಅಂತ ಹೇಳಿದ್ರೆ, ಅವತ್ತು ಸಂಜೆ ಮಳೆ ಬಿದ್ದುಬಿಡ್ತು.
ಮಳೆ ಮಳೆ ಬಿತ್ತು.
ಸೊ ಅದಕ್ಕೇನಾಯಿತು, ಸ್ವಲ್ಪ ಔಷಧಿ ಸರಿಯಾಗಿ ಕೆಲಸ ಮಾಡಿಲ್ಲ. ಸೊ ಅದಕ್ಕೆ ಕಳೆ ಒಂದು ಸ್ವಲ್ಪ ಮೊಳೆತಿದೆ. ಮಂಜಣ್ಣ, ಇನ್ನು ಇದಕ್ಕೆ ಯೂರಿಯಾ ಎಷ್ಟು ಟೈಮ್ ಕೊಟ್ಟಿದ್ದೀರಾ?
ಯೂರಿಯಾನ ಕೊಟ್ಟಿಲ್ಲ.
ಯೂರಿಯಾ ಕೊಟ್ಟಿಲ್ವಾ?
ಹಾಂ, 24 24 ಕೊಟ್ವಿ.
ಹಾಂ, 24 24 ಮಹಾದಾನ್ 24 24 ಒಂದ್ಸಲ ಹಾಕಿದ್ರಿ.
ಒಂದೇ ಕಿತ್ತು ಹಾಕಿರೋದು.
ತುಂಬ ಸಣ್ಣ ಸಣ್ಣಗೆ ಚೆನ್ನಾಗಿದೆಯಲ್ಲ ಯೂರಿಯಾ ಥರ ಚೆಲ್ಲೋದಕ್ಕೆ.
ಹಾಂ ಹಾಂ ಹಾಂ,
ಇನ್ನು ಪ್ರೈಸ್ ಎಷ್ಟಣ್ಣ ಅದ್ರದ್ದು?
1700.
1700 ರೂಪಾಯಿ ಒಂದು 50 kg ಚೀಲ.
ಹಾಂ, ಒಂದು ಮೂಟೆ.
ಎಷ್ಟು ಹಾಕಿದ್ರಿ ಈ ಲ್ಯಾಂಡ್ಗೆ? ಒಂದು ಮೂಟೆ ಹಾಕಿದ್ದೀರಾ? ಮುಕ್ಕಾಲು ಎಕರೆಗೆ ಒಂದು ಮೂಟೆ ಹಾಕಿದ್ದೀರಾ. ಸೊ ಇನ್ನೆಷ್ಟು ದಿನ ಹೋಗ್ಬೇಕಿದು?
ಇನ್ನೆಲ್ಲ ಇನ್ನು 5-6 ದಿವಸ ಅಷ್ಟೇ.
ಇನ್ನು 5 ದಿವಸದಲ್ಲಿ ಬಂದ್ಬಿಡ್ತದೆ.
ಹಾಂ ಹಾಂ, ಬರ್ತಾಯಿದ್ದೆ.
ತಿಂಗಳು ಕರೆಕ್ಟಾಗಿ ಬರ್ತಾ ಇದೆಯಾ ಬೆಳೆ? ಹಾಂ. ಸೊ ಇನ್ನು ಅದನ್ನು ಬಿಟ್ಟರೆ ಇನ್ನು ಔಷಧಿ ಏನು ಮಂಜಣ್ಣ ಇದಕ್ಕೆ ಎಷ್ಟು ಸಲ ಹೊಡೆದಿದ್ದೀರಾ?
ಔಷಧಿ ಒಂದೇ ಟ್ರಿಪ್ ಹೊಡೆದಿರೋದು.
ಹಾಂ, ಒಂದು ಟ್ರಿಪ್ ಮಾತ್ರನೇನಾ? ಯಾವ್ದು ಹೊಡೆದ್ರಿ?
ಟ್ಯಾನಿಕ್ಕೂ ಇದು.
ಯಾವುದು ರೋಸ್ ಕಲರ್ ಪೌಡ್ರಾ?
ರೋಸ್ ಕಲರ್ ಮೆಟ್ಲಾಕ್ಸಿಲ್.
ಮೆಟ್ಲಾಕ್ಸಿಲ್ 35% 1 gram per litre. ಅದಾದ ನಂತರ ಟಾನಿಕ್ 2 ml per litre. ಇದಿಷ್ಟು ಸ್ಪ್ರೇ ಮಾಡಿರಿ. ಒಂದೇ ಕೋಟೆ ಮಾಡಿದ್ದು?
ಒಂದೇ ಕೋಟ್ ಹೊಡೆದಿರೋದು.
ಇನ್ನೇನು ಅವಶ್ಯಕತೆ ಇಲ್ಲವಲ್ಲ?
ಅದು ಮಳೆ ಬಿದ್ದಿದ್ರೆ ಹೊಡಿಬೇಕಾಗಿತ್ತು.
ಹಾಂ.
ಏನಿಲ್ಲ, ಇನ್ನೆಲ್ಲ ಅದೇ ನಾಳೆ ವ್ಯಾಪಾರಕ್ಕೆ ಬರ್ತಾರೆ ಅಂತ ಹೇಳಿದ್ದಾರೆ.
ಹಾಂ.
ಬಂದರೆ ನಾಳೆ ವ್ಯಾಪಾರ ಆದರೆ ಕೀಳ್ತೀರಿ, ಕೀಳಕ್ಕೆ ಬಂದೈತೆ, ಇನ್ನೇನು ಹೊಡಿಬೇಡ ಅಂತೇಳಿ.
ಹೌದಾ? ಸೊ ಸ್ನೇಹಿತರೆ ನೋಡಿದ್ರಲ್ಲ, ಒಂದು ಗೊಬ್ಬರ ಒಂದು ಔಷಧಿ ಮಾಡಿದ್ದಾರೆ. ಮಳೆ ಇಲ್ಲದ ಕಾರಣ ಏನೋ ಒಂದೇ ಕೊಟ್ಟು ಔಷಧಿ ಸಾಕು ಅಂದ್ಕೊಂಡ್ರಂತೆ. ಸೊ ಇನ್ನೇನಪ್ಪ ಅಂತ ಹೇಳಿದ್ರೆ, ಇನ್ನೊಂದು ಇವತ್ತು ವ್ಯಾಪಾರ ಮಾಡಿದ್ರೆ ಇನ್ನೊಂದು 3-4 ದಿನದಲ್ಲಿ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಮಾಡ್ತಾರೆ ಕಿತ್ತೋದಕ್ಕೆ. ಸೊ ಇದೆಲ್ಲ ಏನಪ್ಪ ಅಂತ ಹೇಳಿದ್ರೆ, ಇವಾಗ ಇದಕ್ಕೆ ಒಂದು 15 kg ಬೀಜ ಚೆಲ್ಲಿದ್ದಾರೆ ಅಂತ ಹೇಳಿದ್ರೆ 240 ಅಂತ ಹೇಳಿದ್ರೆ ನಿಮಗೆ ಬೀಜದ ಬೆಲೆ ಒಂದು ಗೊತ್ತಲ್ವಾ, 10 kgಗೆ 2,500, ಆಮೇಲೆ ಒಂದು 3,500 4,000 ರೂಪಾಯಿ ಬೀಜ, ಗೊಬ್ಬರ 1,700, ಇನ್ನು ಔಷಧಿ ಇದೆಲ್ಲ ಎಲ್ಲ ಸೇರಿಸೋಷ್ಟರಲ್ಲಿ ಒಂದು 3/4 ಎಕರೆಗೆ ಸರಿಸುಮಾರು ಎಷ್ಟು, ಒಂದು 8,000ನ 10,000 10,000 ರೂಪಾಯಿ ಖರ್ಚು ಮಾಡಿದ್ದಾರೆ.
ಸಾವಿರ.
ಸೊ ಏನಾದರೂ ಟೈಮ್ ಚೆನ್ನಾಗಿದ್ದು ಒಂದು ಸ್ವಲ್ಪ ರೇಟ್ ಸಿಕ್ತು ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಆದಂಗೆ ಒಂದು 80,000 ಆ ರೀತಿ ಆಯಿತು ಅಂದರೆ 10,000 ತೆಗೆದ್ರೂ ತಿಂಗಳಿಗೆ ನಮಗೊಂದು 70,000 ರೂಪಾಯಿ ಅನ್ನೋದು ಲಾಭ ಅನ್ನೋದು ನಮಗೆ ಸಿಗುತ್ತೆ. ಸೊ ಆ ರೇಟ್ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು 50,000ಕ್ಕಾದರೂ ಸಿಕ್ಕಿದ್ರೆ ಅಟ್ಲೀಸ್ಟ್ ನಮಗೆ ಒಂದು ತಿಂಗಳಿಗೆ ಒಂದು ನಮ್ಮ ಮಾಡಿರೋಂಥ ಕೆಲಸಕ್ಕೆ ಒಂದು ಸ್ವಲ್ಪ ಎಲ್ಲ ಲೆವೆಲ್ ಆಗೋ ಥರ ಒಂದು <clears throat> 40,000 ರೂಪಾಯಿ ಲಾಭ ಅನ್ನೋದು ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಸೊ ಇದು ಮಂಜಣ್ಣ, ಇನ್ನು ಕಿತ್ತೋ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಒಂದು ದಿನದಲ್ಲಿ ಖಾಲಿ ಮಾಡಾಕ್ತಾರಾ?
ಇಲ್ಲ, 3 ದಿವಸ.
3 ದಿವಸ ಮಾಡ್ತಾರಾ?
3 ದಿವಸ ಕೀಳ್ತಾರೆ.
3 ದಿವಸ ಖಾಲಿ ಮಾಡಾಕ್ತಾರೆ.
ಹ್ಞೂ.
ಮತ್ತು ಇನ್ನೇನು ಮಂಜಣ್ಣ, ಕೊತ್ತಂಬರಿ ಸೊಪ್ಪು ಲಾಸ್ಟ್ ಟೈಮು ಒಂದು ಸ್ವಲ್ಪ ದುಡ್ಡಾಯಿತು, ಈ ಟೈಮ್ ನೋಡೋಣ ಏನಾಗುತ್ತೋ ನೋಡೋಣ.
ಏನಾಗುತ್ತೆ ನೋಡೋಣ.
ನಮ್ಮ ಕೈಯಲ್ಲಿ ಏನಿಲ್ಲ, ಇದೊಂಥರ ಜೂಜಿದ್ದಂಗೆ, ಹಾಕಬೇಕು, ಬಂದರೆ ಬಂತು, ಇಲ್ಲಾಂದರೆ ಇಲ್ಲ.
ಅದೇ ಅದೇ. ಇಲ್ಲ ಅಂದರೆ
ಏನಂದರೆ ಅದೇ ಖರ್ಚು ಕಡಿಮೆ ಅನ್ನೋದು ಒಂದು ಧೈರ್ಯ ಅಷ್ಟೇ ಇದು ಈ ಬೆಳೆ ಮಾಡೋದಕ್ಕೆ.
ಹ್ಞೂ.
ಸೊ ಸ್ನೇಹಿತರೆ, ಇದೊಂಥರ ಹೆಂಗಪ್ಪ ಅಂತ ಹೇಳಿದ್ರೆ, ಗಾದೆ ಮಾತಿದೆ, ಬೆಟ್ಟಕ್ಕೆ ಏನೋ ಸುತ್ತಬಿಟ್ಟು ಎಳೆಯೋದಂತೆ, ಬಂದರೆ ಬೆಟ್ಟ ಹೋದರೆ ಇನ್ನೊಂದು ಡ್ಯಾಶ್ ಡ್ಯಾಶ್ ಅಂತಾರಲ್ಲ, ಸೊ ಅಷ್ಟೇ ಇದು ಲೆಕ್ಕಾಚಾರ. ಸೊ ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡೋಣ, ರೇಟೆಲ್ಲ ಬಂದು ನಮ್ಮ ಕೈಯಲ್ಲಿಲ್ಲ. ಮಾರ್ಕೆಟ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಇದು ಬೆಳೆದಿರೋರು ಕಡಿಮೆ ಇದ್ದರೆ ಮಾರ್ಕೆಟಿಂಗ್ ಚೆನ್ನಾಗಾಗುತ್ತೆ, ಜಾಸ್ತಿ ಜನ ಬೆಳೆದಿದ್ರು ಅಂದರೆ ಸ್ವಲ್ಪ ಕಡಿಮೆ ಇರುತ್ತೆ ಸ್ನೇಹಿತರೆ. ಸೊ ಹೋಪ್ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೆ ಅಷ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ. Take care. Bye bye.